ಹಾಯ್ ಸ್ನೇಹಿತರೆ, ಎಸ್ ತಮ್ಗೆಲ್ಲರಿಗೂ ನಮಸ್ಕಾರಗಳು. Swami Vivekananda Study Centerಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಗಣಿತ ಆರನೇ ತರಗತಿಗೆ ಸಂಬಂಧಪಟ್ಟಂತ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಟಾಪಿಕ್ ಗಳನ್ನ ನೋಡ್ತಾ ಇದ್ದೇವೆ. ಸೊ ಇವತ್ತಿನ ಟಾಪಿಕ್ ನಲ್ಲಿ ನಾವು ಸಂಖ್ಯೆಗಳ ಆಟ ಅಧ್ಯಾಯ ಮೂರಕ್ಕೆ ಹೋಗ್ತಾ ಇದ್ದೇವೆ. ಸೊ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಟಾಪಿಕ್ ಅಂತಾನೆ ಹೇಳ್ಬೋದು. ಅಧ್ಯಾಯ ಮೂರು ಅಂತನೂ ಕರಿತಾ ಇದ್ದೇವೆ, ಹೌದಾ? ಸೊ ಹಾಗಾದ್ರ ಈ ಸಂಖ್ಯೆಗಳ ಆಟ ಅನ್ನುವಂತ ಕಾನ್ಸೆಪ್ಟ್ ನಲ್ಲಿ ಏನೆಲ್ಲ ಕಲಿತಾ ಇದ್ದಾವೆ ಸೊ ನೋಡೋದಾದ್ರೆ, ಸೊ ಬನ್ನಿ ಮೊದಲನೇದಾಗಿ ನಾವು ಸಾಕಷ್ಟು ವಿಚಾರಗಳನ್ನ ಕಲಿತಾ ಇದ್ದೇವೆ. ವಸ್ತುಗಳು ಯಾವ ರೀತಿ ಸಂಖ್ಯೆಗಳ ಬಗ್ಗೆ ಹೇಳ್ತಾ ಇದ್ದಾವೆ, ಅಥವಾ ಸೂಪರ್ ಸೆಲ್ಗಳಂದ್ರೆ ಏನ, ಜೊತೆಗೆ ಸಂಖ್ಯಾ ವಿನ್ಯಾಸಗಳು ಅಂದ್ರೆ ಏನ, ಜೊತೆಗೆ ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ವಿನ್ಯಾಸಗಳನ್ನ ನಾವು ಗಮನಿಸಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಕೆಲವೊಂದು ಒಗಟುಗಳನ್ನ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ಕೆಲವೊಂದು ಆಟಗಳನ್ನ ಆಡ್ತಾ ಇದ್ದೇವೆ, ಕೆಲವೊಮ್ಮೆ ಗೆಲ್ಲುವ ತಂತ್ರಗಳನ್ನ ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಆ, ಕಪ್ರೇಕರ್ ಅವರ ಸಂಖ್ಯೆ ಯಾವ ರೀತಿ ಇದೆ, ಮ್ಯಾಜಿಕ್ ಸಂಖ್ಯೆಗಳನ್ನ ನಾವು ನೋಡ್ತಾ ಇದ್ದೇವೆ. ಊಹೆ ಮಾಡದೆ ಮಾಡಲಿಕ್ಕೆ ಆಗದೆ ಇರತಕ್ಕಂತ ಕೊಲಾಜ್ ಊಹೆಗಳಾಗಿರ್ಬೋದು, ಹೌದಾ? ಸೊ ಆ ಜೊತೆಗೆ ಗಡಿಯಾರದ ಸಮಸ್ಯೆಗಳಾಗಿರ್ಬೋದು, ಕ್ಯಾಲೆಂಡರ್ ಸಮಸ್ಯೆಗಳಾಗಿರ್ಬೋದು. ಸೊ ಸಾಕಷ್ಟು ವಿಚಾರಗಳನ್ನ ಈ ಒಂದು ಟಾಪಿಕ್ ನಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ, ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇವತ್ತಿನ ಕಾನ್ಸೆಪ್ಟ್ ನಲ್ಲಿ ಪೇಜ್ ನಂಬರ್ ಮೇ ಬಿ ಐವತ್ಮೂರು, ಐವತ್ನಾಲ್ಕು, ಒಂದನೇ ಪೇಜ ಮತ್ತು ಎರಡನೇ ಪೇಜಿನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಆಕ್ಟಿವಿಟಿ ಇದೆ. ಸೊ ಆ ಆಕ್ಟಿವಿಟಿ ಏನಿದೆ ನೋಡೋಣ. ಅದಕ್ಕಿಂತ ಮುಂಚೆ ಸಂಖ್ಯೆಗಳನ್ನ ಎಲ್ಲೆಲ್ಲಿ ಬಳಕೆ ಮಾಡ್ತಾ ಇದ್ದೇವೆ ನೋಡ್ತಾ ಇದ್ದೇವೆ. ಸೊ ಮೊದಲನೇದಾಗಿ ಆ ಸಂಖ್ಯೆಗಳನ್ನ ಬಳಸುವ ವಿವಿಧ ಸಂದರ್ಭಗಳ ಬಗ್ಗೆ ಯೋಚಿಸಿ, ಸಂಖ್ಯೆಗಳನ್ನ ಬಳಸುವ ಯಾವುದಾದ್ರೂ ಐದು ವಿಭಿನ್ನ ಸಂದರ್ಭಗಳನ್ನ ಪಟ್ಟಿ ಮಾಡಿ, ನಿಮ್ಮ ಸಹಪಾಠಿಗಳು ಪಟ್ಟಿ ಮಾಡಿರುವುದನ್ನ ಗಮನಿಸಿ, ಇವುಗಳನ್ನ ಹಂಚಿಕೊಳ್ಳಿ ಮತ್ತು ಚರ್ಚಿಸಿರಿ ಅಂತಂದು ಹೇಳಿದ್ದಾರೆ. ಮಜಾ ಇದೆ ಅಲ್ರಿ? ಎಸ್, ನಿಮ್ಗೆ ಗೊತ್ತಿರ್ಬೇಕು ಯಾವ ಯಾವ ಒಂದು ಸನ್ನಿವೇಶಗಳಲ್ಲಿ ನಾವು ಸಂಖ್ಯೆಗಳನ್ನ ಬಳಕೆ ಮಾಡ್ತಾ ಅನ್ನೋದಕ್ಕೆ ಉತ್ತರ ಸಿಂಪಲ್ ಆಗಿ ಹೇಳ್ಬೇಕಾರ ನಿಮ್ಗೆ ಗೊತ್ತಿರ್ಲಿ, ಸಂಖ್ಯೆಗಳಿಲ್ಲದೆ ಜೀವನವೇ ಇಲ್ಲ, ನೆನಪಿರ್ಲಿ. ಜೀವನ ಎದರಿಂದ ಇದಪ್ಪ ಅಂದ್ರ ಸಂಖ್ಯೆಗಳ ಮೇಲೇನೆ ಡಿಪೆಂಡ್ ಆಗಿದೆ, ಹೌದಾ? ನಾವು ಮುಂಜಾನೆ ಎಷ್ಟು ಗಂಟೆಗೆ ಏಳಬೇಕು, ರಾತ್ರಿ ಎಷ್ಟು ಗಂಟೆವರೆಗೆ ಮಲಗಬೇಕು ಅನ್ನೋದನ್ನ ತಿಳಿಸೋದು ಯಾವ್ದು ಹೇಳ್ರಿ? ಸೊ that is ಸಂಖ್ಯೆಗಳು. ಮುಂಜಾನೆ ಎದ್ದು ಕೂಡ್ಲೆ ಸ್ನಾನಕ್ಕೆ ಎಷ್ಟು ನೀರು ತಗೋಬೇಕು, ಚಾ ಎಷ್ಟು ಕುಡಿಬೇಕು, ಊಟ ಎಷ್ಟು ಪ್ರಮಾಣ ಮಾಡ್ಬೇಕು, ಎಷ್ಟು ಗಂಟೆಗೆ ಮಾಡ್ಬೇಕು, ಶಾಲೆಗೆ ಎಷ್ಟು ಗಂಟೆಗೆ ಹೋಗ್ಬೇಕು, ಮಧ್ಯಾಹ್ನ ಊಟ ಎಷ್ಟು ಗಂಟೆಗೆ ಮಾಡ್ಬೇಕು, ರಾತ್ರಿ ಹೊತ್ತು ಎಷ್ಟು ಗಂಟೆಗೆ ಮಲ್ಕೋಬೇಕು, ಇವೆಲ್ಲವೂ ಸಹಿತ ಸಂಖ್ಯೆಗಳನ್ನ ನಮ್ಗೆ ತಿಳಿಸ್ತಾ ಇದಾವೆ. ದಿನನಿತ್ಯ ಎಷ್ಟು ಪ್ರಮಾಣ ನೀರನ್ನ ಕುಡಿಬೇಕು, ದಿನ ಎಷ್ಟು ಪ್ರಮಾಣ ನಾವು ಆಟ ಆಡಬೇಕು, ಎಷ್ಟು ಗಂಟೆವರೆಗೆ ಓದಬೇಕು, ಎಷ್ಟು ಪೇಜ್ ಬರಿಬೇಕು, ಹೌದಾ? ಸೊ ಇದರ ಅರ್ಥ ಏನಪ್ಪಾ ಅಂದ್ರ ನಮ್ಮ ದಿನನಿತ್ಯ ಜೀವನಕ್ಕೆ ಏನಾಗ್ಯದಪ್ಪ ಅಂದ್ರ ಸಂಖ್ಯೆಗಳು ಹಾಸು ಹೊಕ್ಕಾಗಿವೆ ಅಂತಂದು ಹೇಳ್ಬೋದು. ನೋಡಿ, ದಿನನಿತ್ಯ ಜೀವನದಲ್ಲಿ ಸಂಖ್ಯೆಗಳ ಬಳಕೆ ಅತಿ ಅಮೂಲ್ಯವಾಗಿದೆ ಅನ್ನೋದು ನೋಡ್ತಾ ಇದ್ದೇವೆ. ಇದಾದ ನಂತರ ಹೆಚ್ಚಾನೆಚ್ಚು ನಾವು ನೋಡ್ಬೇಕಾರ ವ್ಯಾಪಾರದಲ್ಲಿ ಸಹಿತ ಸಂಖ್ಯೆಗಳ ಬಳಕೆ ನೋಡ್ತಾ ಇದ್ದೇವೆ. ಹಣದ ವ್ಯಾಪಾರ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ಹೌದಾ? ಅಥವಾ ತೂಕ ಮಾಡೋದಾಗಿರ್ಬೋದು, ಉದ್ದವನ್ನ ಅಳತೆ ಮಾಡೋದಾಗಿರ್ಬೋದು, ಕೊಂಡುಕೊಳ್ಳೋದು, ಮಾರಿಕೊಳ್ಳೋದು, ಲಾಭ ನಷ್ಟ ಎಲ್ಲಾ ಕ್ಷೇತ್ರಗಳಲ್ಲಿ ಏನಾಗ್ತಾ ಇದೆ ಹೇಳಿದ್ರೆ ಎಸ್ that is ಸಂಖ್ಯೆಗಳ ಬಳಕೆ ಆಗ್ತಾ ಇದೆ. ಇನ್ನು ಹೆಚ್ಚಾನೆಚ್ಚು ನಾವು ಕಾಮನ್ ಆಗಿ ನೋಡೋದ್ರೆ ನಮ್ಮ ಶಾಲೆಗಳಲ್ಲಿ ಸಹಿತ ಸಂಖ್ಯೆಗಳ ಬಳಕೆ ಸಾಕಷ್ಟು ಸಂದರ್ಭದಲ್ಲಿ ಬಳಕೆ ಮಾಡ್ತಾ ಇದ್ದಾವೆ, ನಿಮ್ಗೆ ಗೊತ್ತಿರ್ಬೇಕು, ಹೌದಲ್ರಿ? ನೋಡ್ರಿ, ಶಾಲೆಯಲ್ಲಿ ನಂಬರ್ಸ್ ಎಲ್ಲೆಲ್ಲಿ ಬಳಕೆ ಆಗ್ತಾ ಇದೆ? ಎಸ್, ಎಕ್ಸಾಕ್ಟ್ಲಿ ರೈಟ್ ರೀ. ಎಲ್ಲೆಲ್ಲಿಪ್ಪ ಅಂತ ಕೇಳಿದ್ರೆ ಹಾಜರಿ ಪ್ರಾರಂಭ ಆಗೋದು, ಎಷ್ಟು ಎಷ್ಟು ಜನ ಆರನೇ ತರಗತಿ ವಿದ್ಯಾರ್ಥಿಗಳು ಬಂದಿದ್ದಾರೆ ಶಾಲೆಗೆ, ಗೈರಾದ ವಿದ್ಯಾರ್ಥಿಗಳು ಎಷ್ಟ, ಹುಡುಗರು ಎಷ್ಟ, ಹುಡುಗಿಯರ್ ಎಷ್ಟ, ಪ್ರೇಯರ್ದಾಗ ಎಷ್ಟು ಜನ ಇವತ್ತು ಅಟೆಂಡೆನ್ಸ್ ಇತ್ತು, ಹೌದಲ್ರಿ? ಎಸ್, ನಿಮ್ದು SATS number, S T S number ಹೇಳ್ರಿ, ಹೌದಾ? ಎಸ್ ಟಿ ಎಸ್ ನಂಬರ್ಗಳನ್ನ ಹೇಳ್ರಿ, ಜನ್ಮ ದಿನಾಂಕ ಬರೆಯಿರಿ, ನೋಡಿ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ, ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗಳನ್ನ ಹೇಳ್ರಿ, ರೈಟ್? ಸೊ these are ಏನಪ್ಪಾ ಅಂದ್ರೆ ಶಾಲೆಗಳಲ್ಲಿ ಸಹಿತ ಇವತ್ತು ಏನ್ ಮಾಡ್ತಾ ಇರೋದು ದಿನಾಂಕಗಳಾಗಿರ್ಬೋದು, ಹೌದಾ? ಸೊ ಶಾಲೆಗಳಲ್ಲಿ ಸಹಿತ ಸಂಖ್ಯೆಗಳ ಬಳಕೆಯನ್ನ ಮಾಡ್ತಾ ಇದ್ದಾವೆ. ಇನ್ನು ನೆಕ್ಸ್ಟ್ ವಾಹನಗಳ ಸಂಖ್ಯೆಯನ್ನ ನಾವು ಗಮನಿಸ್ತಾ ಇದ್ದೇವೆ. ಪ್ರತಿಯೊಂದು ವಾಹನಗಳಿಗೆ ಏನ್ ಮಾಡ್ತಾರೋ ಸಂಖ್ಯೆಗಳನ್ನ ಬಳಕೆ ಮಾಡ್ತಾರೆ. ಯಾವುದೇ ರೀತಿ ವಾಹನ ಇರ್ಲಿ ಅದಕ್ಕೆ ಏನಿರ್ತದೆ ಒಂದು ನಂಬರ್ ಇರ್ತಾ ಇದೆ, ನಿಮ್ಗೆ ಗೊತ್ತೇ ಇದೆ, ಹೌದಾ? ವಾಹನಗಳ ಸಂಖ್ಯೆಗಳಲ್ಲಿ ಸಹಿತ ಇವತ್ತೇನ್ ಮಾಡ್ತಾವು ಸಂಖ್ಯೆಗಳ ಬಳಕೆಯನ್ನ ನಾವು ನೋಡ್ತಾ ಇದ್ದಾವೆ. ಸೊ ಗೊತ್ತಿರ್ಬೇಕಾಗುತ್ತೆ. ಇನ್ನ ಹೆಚ್ಚಾನೆಚ್ಚ ಸಮಯವನ್ನ ನಿರ್ಧಾರ ಮಾಡ್ಬೇಕಾದ್ರೆ, ದಿನಾಂಕವನ್ನ ಹೇಳ್ಬೇಕಾದ್ರೆ ಸೊ ನಮಗೇನ್ ಬೇಕು, ಸಂಖ್ಯೆಗಳ ಅವಶ್ಯಕತೆ ಐತಿ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ನಾನ್ ನಿಮಗೆ ಐದು ಉದಾಹರಣೆಗಳನ್ನ ಕೊಟ್ಟಿದ್ದೇನೆ, ನೀವು ಸಹಿತ ಐದೈದು ಬೇರೆ ಬೇರೆ ಸನ್ನಿವೇಶಗಳನ್ನ ಕನ್ಫರ್ಮ್ ಮಾಡಿ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ನೀವು ನಂಬರ್ ಅನ್ನ ಎಲ್ಲೆಲ್ಲಿ ಯೂಸ್ ಮಾಡ್ತೀರಿ ಅನ್ನೋದು, ಹೌದಾ? ಎಸ್, ಬನ್ನಿ ಆಕ್ಟಿವಿಟಿ ಮಾಡೋಣ. ಸೊ ಆಕ್ಟಿವಿಟಿಗಿಂತ ಮುಂಚೆ ಆ ವಿದ್ಯಾರ್ಥಿಗಳಿದ್ದಾರೆ, ಎಷ್ಟು ಜನ ಇದ್ದಾರೆ? ಒಂದ್, ಎರಡು, ಮೂರ್, ನಾಲ್ಕು, ಐದು, ಎಂಟು ಜನ ವಿದ್ಯಾರ್ಥಿಗಳಿದ್ದಾರೆ. ಸೊ ಈ ಸಂಖ್ಯೆಗಳು ನಮಗೆ ಏನ್ ಹೇಳ್ತಾ ಇದಾವೆ ನೋಡಿ, ಏನ್ ಹೇಳ್ತಾ ಇದಾವಪ್ಪ ಅಂದ್ರೆ ಇವರು ಸೊನ್ನೆ ಅಂತಂದು ಹೇಳಿದ್ದಾರೆ, ಇವರು ಎರಡು ಅಂತಂದು ಹೇಳಿದ್ದಾರೆ, ಇವರು ಒಂದ್ ಅಂತಂದು ಹೇಳಿದ್ದಾರೆ, ಇವರು ಒಂದ್ ಅಂದಿದ್ದಾರೆ, ಇವರು ಸೊನ್ನೆ ಅಂದಾರೆ, ಇವರು ಎರಡು ಅಂದಾರೆ, ಇವರು ಒಂದು, ಇವರು ಸೊನ್ನೆ. ನೋಡಿ, ಅವ್ರು ಹೇಳಿರ್ತಕ್ಕಂಥ ನಂಬರ್ಗಳನ್ನ ನಾನು ಬರ್ದಿದ್ದೇನೆ, ನೀವು ಸಹಿತ ನೋಡ್ತಾ ಇದ್ದೀರಿ. ಕ್ಲಿಯರ್? ಎಸ್, ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಮತ್ತೆ ಅವರನ್ನ ಮರು ಹೊಂದಾಣಿಕೆ ಮಾಡಿದ್ದಾರೆ. ನೋಡಿ, ಮೊದಲ ಹಿಂಗಿದ್ರು, ಈಗೇನಾದ್ರು ಹಿಂಗಾದ್ರು. ನೋಡಿ, ಮೊದಲ ಹಿಂಗಿದ್ರು, ಸೊ ಈಗ ಹಿಂಗಾದ್ರು. ನೋಡ್ರಿ, ನೋಡಿ ಇಲ್ಲಿ ಜೀರೋ ಇದೆ, ಮೊದಲ ಇಲ್ಲಿ ಜೀರೋ ಇತ್ತು, ಇಲ್ಲಿ ಏನಾಗಿದ್ದಾರೆ ನೋಡಿ ಇವರು, ಇಲ್ಲಿ ಎರಡು ನಂಬರ್ ಬಂದಿದ್ದಾರೆ. ನೋಡಿ, ಇಲ್ಲಿ ಎರಡು ನಂಬರ್ ಬಂದಿದ್ದಾರೆ. ಇಲ್ಲಿ ಎರಡು ನಂಬರ್ ಇದ್ರು, ಇಲ್ಲಿ ಏನಾಗೈತಿ ಸೇಮ್ ನಂಬರ್ ಇವ್ರದ್ದು ಎರಡು ನಂಬರ್. ಇಲ್ಲಿ ಒನ್ ನಂಬರ್ ಇದಾನೆ ಯೆಲ್ಲೋ ಕಲರ್ದವ, ಇಲ್ಲಿ ಸಹಿತ ಒನ್ ನಂಬರ್ ಇದಾನೆ. ರೆಡ್ ಕಲರ್ದವ್ರು ಇಲ್ಲಿ ಒನ್ ನಂಬರ್ ಇದಾರೆ, ಇಲ್ಲಿ ರೆಡ್ ಕಲರ್ದವ್ರು ಜೀರೋ ಆಗಿಬಿಟ್ಟಿದ್ದಾರೆ. ಪಿಂಕ್ ಕಲರ್ದವ ಜೀರೋ ಇದಾನೆ, ಸೊ ಇಲ್ಲಿ ಸಹಿತ ಜೀರೋ ಇದಾನೆ. ಗ್ರೀನ್ ಕಲರ್ ಎರಡು ಇದೆ, ಸೊ ಗ್ರೀನ್ ಕಲರ್ ಒನ್ ಆಗಿದೆ. ನೋಡಿ, ಬ್ಲೂ ಕಲರ್ ಒನ್ ಇದೆ, ಸೊ ಇದು ಪರ್ಪಲ್ ಅಥವಾ ಬ್ಲೂ ಒನ್ ಇದೆ, right? So black black shirt ದವ್ರು ಜೀರೋ ಇದಾರೆ, ಇಲ್ಲಿ ಬ್ಲ್ಯಾಕ್ ಶರ್ಟ್ ದವ್ರು ಒಂದ್ ಇದಾರೆ. ಸೊ ನೋಡಿ, ಇದ್ರ ಅರ್ಥ ಏನಾಗ್ತಾ ಇದೆ ನೋಡ್ರಿ, ಇಲ್ಲಿ ಮೊದಲು ನಂಬರ್ ಬೇರೆದು, ಮತ್ತೆ ಅವ್ರನ್ನ ರೀಅರೇಂಜ್ ಆ ಕಡೆ ಈ ಕಡೆ ನಿಲ್ಲಿಸ್ಬಿಟ್ಟಿದಾವೆ. ಅವಾಗ ಅವ್ರ ನಂಬರ್ಗಳು ಏನಾಗ್ತಾ ಇದಾವೆ, ಚೇಂಜಸ್ ಆಗ್ತಾ ಇದಾವೆ, ನೆನ್ಪಿಟ್ಕೋರಿ.
ಸುಳಿವು ಕೊಟ್ಟಿದ್ದಾರೆ ಪುಸ್ತಕದಲ್ಲಿ ಪೇಜ್ ನಂಬರ್ ಐವತ್ನಾಲ್ಕರಲ್ಲಿ. ಇವತ್ತು ನಾವು ಐವತ್ಮೂರು ಐವತ್ನಾಲ್ಕು ಪೇಜ್ ಅನ್ನು ಚರ್ಚೆ ಮಾಡ್ತಾ ಇದ್ದೇವೆ. ಸುಳಿವು ಅವರ ಎತ್ತರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಎಸ್, ಹೈಟ್ ಪ್ರಕಾರ ಇದೆ. ಹೈಟ ಹಿಂಟ್ ಕೊಟ್ಟಿದ್ದಾರೆ. ಏನ್ ಹೈಟ್ ರೀ ಸರ್, ಹೆಂಗ್ ಗೊತ್ತಾಗದ? ಸೊನ್ನೆ ಎರಡು ಒಂದ್ ಏನದ ಹೈಟಾ? ಸಿಂಪಲ್ ಇದೆ, ನೆನ್ಪಿಟ್ಕೋರಿ. ಈ ಬಾಕ್ಸ್ ನಿಮ್ಗೆ ಕ್ಲಿಯರ್ ಆಗಿ ಐಡಿಯಾ ಇತ್ತಾರ ಮುಂದಿನ ಎಲ್ಲಾ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ಬೋದು. ನಾವು ಮಕ್ಕಳಿಗೆ ಇದನ್ನ ಹೇಳ್ಬೋದು ಅಥವಾ ಮಕ್ಕಳು ಯಾರು ವಿದ್ಯಾರ್ಥಿಗಳು ನೋಡ್ತಾ ಇದಾರೆ ನಿಮ್ಗೆ ಗೊತ್ತಿರ್ಬೇಕು. ಸೊ ನೋಡಿ, ಎಲ್ಲರಿಗಿಂತ ದೊಡ್ಡ ಇದ್ದಂದ್ರೆ ನೋಡಿ, ಇವನು ಚಿಕ್ಕವ, ಇವನು ಚಿಕ್ಕವ, ರೈಟ್? ಸೊ ಈ ರೀತಿ ನಡುವು ಇದ್ದಂದ್ರ ಈ ಎ ವ್ಯಕ್ತಿ ಅಕ್ಕಪಕ್ಕದಲ್ಲಿ ಬಿ ಮತ್ತು ಸಿ ಇದಾರೆ, ಎ ದೊಡ್ಡವಿದಾನಂದ್ರ ಇವಂಗ ಸೊನ್ನೆ. ಯಾಕ ಅಕ್ಕಪಕ್ಕದಲ್ಲಿ ಏನಿಲ್ಲ ಹೇಳ್ರಿ? ಎಸ್, ಅಕ್ಕಪಕ್ಕದಲ್ಲಿ ಯಾರು ದೊಡ್ಡವರಿಲ್ಲ. ಅಕ್ಕಪಕ್ಕದಲ್ಲಿ ಯಾರು ದೊಡ್ಡವರಿಲ್ಲ ಅಂದ್ರೆ ಈ ವ್ಯಕ್ತಿ ಎ ಅವನ ಅಂತ ಉತ್ತರ ಏನ್ ನೋಡ್ರಿ, ಜೀರೋ ಆಗಿರ್ತೈತಿ. ಇನ್ನ ನೋಡ್ರಿ, ಒಬ್ಬ ದೊಡ್ಡವಿದಾನೆ ನೋಡಿ, ಇವನ್ಕಿಂತ ಮತ್ತೊಬ್ಬ ದೊಡ್ಡವಿದಾನೆ ನೋಡಿ. ಈ ರೀತಿ ಇದ್ರಂದ್ರೆ ಸೊ ಇವಂಗ ನಾವು ಏನಂತ ಹೇಳ್ಬೋದು, ಒಂದ್ ಹೇಳ್ಬೋದು, ಎರಡ್ ಹೇಳ್ಬೋದು, ಬಟ್ ಜೀರೋ ಅನ್ನಕ್ ಬರಂಗಿಲ್ಲ ಇವಂಗೆ. ಯಾಕ ಯಾರ್ದಾರು ಗೊತ್ತಿಲ್ಲ ಅಲ್ಲಿ ಮತ್ ಸೈಡ್ ಯಾರಾದ್ರೂ ಇದ್ದಂದ್ರೆ ನೋಡ್ರಿ, ಬಿ ಅನ್ನುವಂತ ವ್ಯಕ್ತಿ, ಈಗ ಉದಾಹರಣೆ ಸ್ಟಾರ್ಟಿಂಗ್ ಬರೋದು ಬೇಡ ಬಿಡ್ರಿ, ರೈಟ್? ಸೊ ಬಿ ಅನ್ನುವಂತ ವ್ಯಕ್ತಿ ನೋಡಿ, ಎ ಮತ್ತು ಸಿ, ಬಿ ಪಕ್ಕದಲ್ಲಿ ಒಬ್ಬ ಚಿಕ್ಕವಿದಾನು, ಬಿ ಪಕ್ಕದಲ್ಲಿ ಒಬ್ಬ ಎತ್ತರದವಿದಾನು. ಹಾಗಾಗಿ ಒಬ್ಬ ಎತ್ತರದವಿದಾನು, ಒಬ್ಬ ಗಿಡ್ಡದನು. ಎತ್ತರದವ್ರ ರಟ ಚೆಕ್ ಮಾಡೋದ. ಈ ಏಕ ಅಕ್ಕಪಕ್ಕ ಯಾರು ಎತ್ತರ ಇಲ್ಲ ಅಂದ್ಕೊಳ್ಳಿ, ನನ್ನ ಸೈಡ್ ಯಾರು ಎತ್ತರ ಇಲ್ಲ ಅಂದ್ರೆ ನನ್ನ ಬೆಲೆ ಜೀರೋ. ಬಿ ಹೇಳ್ತಾನು, ನನ್ನ ಅಕ್ಕಪಕ್ಕದಲ್ಲಿ ಒಬ್ಬ ಎತ್ತರದನು, ಒಬ್ಬ ಏನದನು ಗಿಡ್ಡದನು. ಅವಾಗ ನನ್ನ ಬೆಲೆ ನನ್ನ ಅಕ್ಕಪಕ್ಕದಲ್ಲಿ ಒಬ್ಬ ಏನಾಗಿದನು ಎತ್ತರದನು. ಹಾಗಾದ್ರೆ ನನ್ನ ಬೆಲೆ ಎಷ್ಟು ಹೇಳ್ರಿ? ಒಂದು ಅಂತಂದಂಗ. ನನ್ನ ಬೆಲೆ ಎಷ್ಟು ಹೇಳ್ರಿ? ಒಂದು ಅಂತಂದಂಗ. ಇನ್ನು ಒಂದ್ ವೇಳೆಕ ನೋಡ್ರಿ, ಈ ರೀತಿ ಇದ್ರೆ ಹಿಂಗಿತ್ತಂದ್ರೆ ಸೊ ನೋಡಿ, ಎ ಬಿ ಸಿ ಅಕ್ಕಪಕ್ಕದಲ್ಲಿ ಇಬ್ರು ಮಂದಿ ನೋಡ್ರಿ, ಅಕ್ಕಪಕ್ಕದಲ್ಲಿ ಇಬ್ರು ಮಂದಿ ಹೈಟ್ ಇದಾರೆ. ಬಿ ಕಿತ್ತ ಏನು ಹೈಟ್ ಇದಾನು, ಬಿ ಕಿತ್ತ ಸಿನು ಹೈಟ್ ಇದಾನು. ಹಾಗಾದ್ರೆ ಎಷ್ಟು ಜನ ಹೈಟ್ ಇದಾರೆ ನನ್ನ ಹತ್ತಿರ? ಇಬ್ಬರು ಜನ. ಹಾಗಾಗಿ ನನ್ನ ಬೆಲೆ ಎಷ್ಟಾಗ್ತೈತಿ? ಎರಡು ಆಗ್ತೈತಿ. ಇದು ನಮಗ್ ಕ್ಲಾರಿಟಿ ಐತಂದ್ರೆ ಆರಾಮಾಗಿ ಬರಿಬೋದು. ಸ್ಟಾರ್ಟಿಂಗ್ ನೋಡಿ, ಸ್ಟಾರ್ಟಿಂಗ್ ಎರಡು ಅಂತಂದ್ ಹೇಳಕ್ ಸಾಧ್ಯ ಇಲ್ಲ. ಯಾಕ ಅಕ್ಕಪಕ್ಕದಲ್ಲಿ ಮಾತ್ರ ಇರಬೇಕು. ಅಕ್ಕಪಕ್ಕದಲ್ಲಿ ನನಗಿಂತ ಹೈಟ್ ಇದ್ರಂದ್ರ ಅಂತರ ನನ್ನ ಬೆಲೆ ಎರಡು ಆಗ್ತೈತಿ. ಅಕ್ಕಪಕ್ಕದಲ್ಲಿ ಒಬ್ಬ ಹೈಟ್ ಒಬ್ಬ ಗಿಡ್ಡ ಅಥವಾ ಒಬ್ಬ ಹೈಟ್ ಒಬ್ಬ ಗಿಡ್ಡ ಇದ್ರ ನನ್ನ ಬೆಲೆ ಒಂದು. ಅಕ್ಕಪಕ್ಕದಲ್ಲಿ ನನಗಿಂತ ಗಿಡ್ಡಿದ್ರಂದ್ರ ನನ್ನ ಬೆಲೆ ಜೀರೋ ಆಗಿರ್ತೈತಿ, ನೆನ್ಪಿಟ್ಕೋರಿ, ರೈಟ್? ಸ್ಟಾರ್ಟಿಂಗ್ ಒಂದು ಮತ್ತು ಸೊನ್ನೆ ಬರಿಬಹುದು. ಈ ವ್ಯಕ್ತಿಗೆ ನಾವು ಒಂದು ಬರಿಬಹುದು, ಯಾಕಂದ್ರ ಇವನಿಗಿಂತ ಇವ ಸಣ್ಣವಿದ. ಬಟ್ ಈ ಚಿಕ್ಕ ಇನ್ನೊಂದು ಬೇಕಾಗಿತ್ತು, ಇದಕ್ಕೆ ಎರಡು ಹೇಳಾಕ ಹೇಳಕ್ ಸಾಧ್ಯ ಇಲ್ಲ, ಹೌದಾ? ಸೊ ಇದಕ್ಕೂ ಸಹಿತ ನಾವೇನ್ ಅನ್ಬೋದು, ಒಂದ್ ಅನ್ನಬಹುದು. ಯಾಕ ಆ ಪಕ್ಕದಲ್ಲಿ ಒಬ್ಬ ದೊಡ್ಡವನು, ಈ ಕಡೆ ಯಾರಾದ್ರೂ ಗೊತ್ತಿಲ್ಲ ಅಂದ ಕೂಡಲೇ ಒಂದ್ ಅಂತ ಹೇಳ್ಬೋದು, ರೈಟ್? ಸೊ ಇದನ್ನ ನಾವು ಗಮನಿಸ್ಬೇಕು. ನೋಡಿ, ಸೈಡ್ ದಾರ ನಾವ್ ಏನ್ ಬೇಕಾದ್ ಹೇಳ್ಬೋದು, ಬಟ್ ಎರಡ್ ಹೇಳಕ್ ಸಾಧ್ಯ ಇಲ್ಲ. ಎರಡ್ ಯಾವಾಗ ಹೇಳ್ತಾಳ್ರಿ? ಎರಡು ಕಡೆ ದೊಡ್ಡವ್ರು ಇರ್ಬೇಕು. ಎರಡು ಕಡೆ ದೊಡ್ಡವಿದ್ದಾಗ ಮಾತ್ರ ಅದಕ್ಕೆ ಎರಡು ಅಂತಂದ್ ಹೇಳ್ಬೋದು. ಎಷ್ಟು ನಿಮಗೆ ಕ್ಲಿಯರ್ ಐತಂದ್ರೆ ಮುಂದಿನ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡ್ತೀರಿ. ಬನ್ನಿ, ಹಾಗಾದ್ರೆ ಪ್ರಶ್ನೆಗಳು ಏನೇನದ ನೋಡೋಣ. ಸೊ ಬೇಕಾದ್ರೆ ಅದಕ್ಕಿಂತ ಮುಂಚೆ ಇಲ್ಲಿ ಚಿತ್ರವನ್ನು ಸಹಿತ ನೀವು ನೋಡ್ಬೋದು. ಆ, ಈ ಚಿತ್ರದಲ್ಲಿ ನೋಡ್ತಾ ಇದ್ದಾವ ನಾವು. ನೋಡಿ, ಇಲ್ಲಿ ಸೊನ್ನೆ ಕೊಟ್ಟಿದ್ದಾರೆ, ಎರಡು ಕೊಟ್ಟಿದ್ದಾರೆ, ಒಂದು ಕೊಟ್ಟಿದ್ದಾರೆ. ನೋಡಿ, ಇವು ಹೈಟ್ ಇದೆ. ಸೊನ್ನೆ ಅಂದ್ರೆ ಏನ್ ಹೇಳ್ರಿ? ಹೈಟ್ ಇದೆ. ನೋಡಿ, ಆ ಕೇಸರಿ ಕಲರ್, ಆರೆಂಜ್ ಕಲರ್ ಚೋಟು ಇದ್ದಾಳೆ ಇಲ್ಲಿ, ಹೌದಾ? ಸೊ ಈಗ ಚೋಟು ಇದ್ದಾಳೆ, ಆ ಈಕೆ ಏನಾಗಿದ್ದಾಳು? ಗಿಡ್ಡ ಇದ್ದಾಳು. ನೋಡ್ಲ ಇಲ್ಲಿ ಸೊನ್ನೆ, ಇವ್ರಕ್ಕಿಂತ ಬಿ ಗಿಡ್ಡ, ಇವ್ರಕ್ಕಿಂತ ಇವ್ರ ಎರಡು ಹೈಟ್ ನೋಡ್ರಿ, ಇಲ್ಲಿ ಹೈಟ್ ನೋಡ್ರಿ, ಇದು ಹೈಟ್ ನೋಡ್ರಿ, ರೈಟ್? ಸೊ ಹೈಟ್ಗಳನ್ನ ಗಮನಿಸ್ರಿ, ರೈಟ್? ಸೊ ಹೈಟ್ ಅನ್ನ ನೋಡ್ರಿ, ಇಲ್ಲಿ ಹೈಟ್ ಇದೆ, ಸೊ ಇಲ್ಲಿ ಹೈಟ್ ಇದೆ. ಸೊ ಇದು ಹೈಟ್ ಏನಾಗಿದೆ ಅಂದ್ರೆ ಕಡಿಮೆ ಆಗ್ಯದ ನೋಡ್ರಿ, ಇದು ಇವ್ರಕ್ಕಿಂತ ಇವ್ರಕ್ಕಿಂತ ಕಡಿಮೆ ಇದೆ, ಹಾಗಾಗಿ ಈಕಿನ ನಂಬರ್ ಏನಾಗ್ಯದ? ಎರಡಾಗ್ಬಿಟ್ಟದ ನಂಬರ್. ಅರ್ಥ ಆಗ್ಯದಲ್ಲ? ಎರಡ್ ನಂಬರ್ ಯಾಕ ನೋಡಿ, ಎರಡ ಈ ಯೆಲ್ಲೋ ಶರ್ಟ್ ಡುಮ್ಮು ಡುಮ್ಮು ಏನದ ಎರಡಕ್ಕಿಂತ ದೊಡ್ಡ ಅದಾನು, ಪಿಂಕ್ ಗಿಂತ ರೆಡ್ ಕಿಂತ ಕಡಿಮೆ ಇದಾನೆ. ಹಂಗಾರೆ ಒಬ್ಬರ ಹೈಟ್ ಇದಾರ ಅಂದ ಕೂಡಲೇ ಅವ್ನ ನಂಬರ್ ಏನಾಗ್ಯದ? ಒಂದಾಗ್ಯದ. ನೋಡಿ ಈ ಸೈಡ್ ಅಕ್ಕಪಕ್ಕ ಗಮನಿಸ್ಬೇಕಿಲ್ಲಿ, ಎಲ್ಲಾ ಕಡೆ ನೋಡಂಗಿಲ್ಲ, ಅಕ್ಕಪಕ್ಕ ಅಷ್ಟೇ ನೋಡೋದು. ನೋಡ್ರಲ್ಲ ಇಲ್ಲಿ ಇಲ್ಲಿ ಪಿಂಕ್ ಅದಾವ ಏನಾಗ್ಯದ? ಹೈಟ್ ಆಗಿದಾನು. ಇಲ್ಲಿ ಎರಡು ಸೈಡ್ ಅಕ್ಕಪಕ್ಕದಾರ ಏನಾಗಿದಾರು? ಗಿಡ್ಡದರು. ಹಾಗಾಗಿ ನನ್ನ ಹತ್ತಿರ ಯಾರು ಎತ್ತರ ಇಲ್ಲ ಅಂದ್ಕೂಡ್ಲೆ ಜೀರೋ ಆಗೈತೆ ಒಂದ, ಹೌದಾ? ಸೊ ನೋಡ್ರಿ, ಆ ಒಬ್ಬರ ಹೈಟ್ ಇದಾರು, ಒಬ್ರು ಗಿಡ್ಡದರು, ಹಾಗಾಗಿ ನನ್ನ ಪಕ್ಕದಲ್ಲಿ ಒಬ್ರು ಎತ್ತರ ಇದಾರ ಅಂದ್ರೆ ಒಂದು, ಇಬ್ಬರು ಎತ್ತರ ಇದ್ರಂದ್ರೆ ಎರಡು, ಒಬ್ಬರೇ ಎತ್ತರ ಇದ್ರೆ ಒಂದು, ಯಾರು ಎತ್ತರ ಇಲ್ಲ ಅಂದ್ರೆ zero. That is simple, right? So ಬನ್ನಿ, ಹಾಗಾದ್ರೆ ಕ್ಲಿಯರ್ ಐಡಿಯಾ ಆಗಿದೆ. ನೀವು ಚಿತ್ರ ಬೇಕಾದ್ರೆ ನೋಡ್ಬೋದು ಟೆಕ್ಸ್ಟ್ ಬುಕ್ ದಲ್ಲಿ. ಮೊದಲನೇ ಪ್ರಶ್ನೆ ಏನಿದಪ್ಪ ಅಂದ್ರ, ಮಕ್ಕಳು ಏನ್ ಮಾಡ್ತಾ ಇದಾರಪ್ಪ ಅಂದ್ರ, ಸೊ ತಮ್ಮಲ್ಲೇ ಮರು ಹೊಂದಾಣಿಕೆ ಮಾಡಿಕೊಂಡು ಕೊನೆಯಲ್ಲಿ ನಿಂತಿರುವ ಮಕ್ಕಳು ಎರಡು ಎಂದು ಹೇಳಬಹುದೇ? ಕೊನೆಯಲ್ಲಿ ನಿಂತಿರ್ತಕ್ಕಂಥ ಮಕ್ಕಳು ನೋಡ್ಲ, ಫಸ್ಟಿಗೆ ಉದಾಹರಣೆ ಇವಂಗ ನಾವ್ ಏನ್ ಅನ್ಬೋದು? ಎಸ್, ಒಂದ್ ಅನ್ಬೋದು, ಸೊನ್ನೆ ಅನ್ಬೋದು, ಒಂದ್ ಅನ್ಬೋದು, ರೈಟ್? ಸೊ ಇವಂಗ ಏನ್ ಅನ್ಬೋದು ಹೇಳ್ರಿ? ಇನ್ನು ಏನ್ ಅನ್ನಕ್ ಬರಂಗಿಲ್ಲ, ಈ ರೀತಿ ಹೇಳ್ಬೋದು, ರೈಟ್? ಸೊ ಇವರಿಗೆ ನಾನು ಎರಡು ಸಾರಿ ಸೊನ್ನೆ ಅಂತ ಹೇಳ್ಬೋದು. ಯಾಕ? ಅಕ್ಕಪಕ್ಕದಲ್ಲಿ ಇಬ್ಬರು ಏನಾಗಿದ್ರು? A B C, right? So ನೋಡ್ರಿ, ಎ ಬಿ ಸಿ, ಬಿ ಏನಾಗಿದಾನು? ದೊಡ್ಡವಾಗಿದಾನು, ಅಕ್ಕಪಕ್ಕದಲ್ಲಿ ಯಾರು ಎತ್ತಿರಲ್ಲ, ಹಾಗಾಗಿ ಸೊನ್ನೆ ಅಂತ ಹೇಳ್ಬೋದು. ಬಟ್ ಇನ್ನೊಂದು ನಾವು ಏನು, ಓಕೆ, ಸೊ ಬಿ ಮತ್ತು ಡಿ ಗಳ ನಡುವೆ ಸಿ ಇದ್ದಾನೆ, ಚಿಕ್ಕವ ಇದ್ದಾನೆ ಇವನು, ಹೈಟ್ ಕಡಿಮೆ ಇದೆ, ಹಾಗಾಗಿ ಇವಂಗ ಎರಡು ಅಂತ ಹೇಳ್ಬೋದು, ರೈಟ್? ಸೊ ಇವಂಗ ಇವನ್ಕಿಂತ ಇವ ಏನಾಗಿದಾನು? ದೊಡ್ಡವಿದಾನು. ದೊಡ್ಡವಿದ ಅಂದ್ಕೂಡಲೇ ನಾವ್ ಏನ್ ಅನ್ಬೋದು? ಒಂದ್ ಅನ್ಬೋದು, ಇಲ್ಲದ್ರೆ ಸೊನ್ನೆ ಅನ್ಬೋದು. ಇಲ್ಲಿ ಯಾರು ಇಲ್ಲ. ಕೊನೆಗೆ ಸೊನ್ನೆ ಬರ್ಬೋದು, ಒಂದು ಬರ್ಬೋದು, ಎರಡು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎರಡು ಬರ್ಬೇಕಾದ್ರೆ ಯಾವಾಗ ಎರಡು ಬರ್ಬೇಕು ಹೇಳ್ರಿ? ಎರಡು ಎಂದು ಹೇಳಬಹುದೇ? ಎಸ್, ಎಕ್ಸಾಕ್ಟ್ಲಿ ಇದಕ್ಕ ನೋ, ಇಲ್ಲ ಅಂತಂದು ಹೇಳ್ಬೇಕು. ಯಾಕೆ ಇಲ್ಲ ಅನ್ನೋದು ಗೊತ್ತೈತಲ್ರಿ? ಕೊನೆಯಲ್ಲಿ ವ್ಯಕ್ತಿ ಸ್ವ ಎರಡು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಕ್ಕಪಕ್ಕದಲ್ಲಿ ಇಬ್ರು ಏನಾಗಿರ್ಬೇಕು ಹೇಳ್ರಿ? ಎಸ್, ಅಕ್ಕಪಕ್ಕದಲ್ಲಿ ನೋಡ್ರಿ, ಈಗ ಎರಡು ಅಲ್ಲ, ಇವಂಗ ಒಬ್ಬರೇ ಇದಾರ ಪಕ್ಕ. ಈಗ ಉದಾಹರಣೆ ನೀವು ಇದಕ್ಕಿಂತ ಸಣ್ಣದ್ ಬೇಕಾದ್ರೆ ತೆಗೀರಿ ನೋಡಿ, ಇದಕ್ ಸಣ್ಣ ತೆಗ ಈ ಎತ್ತ ಕೊಟ್ಟು ತಿಳ್ಕೊರಿ. ಇಲ್ಲಿ ಒಬ್ಬ ಏನದನು ಹೈಟ್ ಇದಾನು, ಬಟ್ ಇಲ್ಲಿ ಒಬ್ಬ ಇನ್ನೊಬ್ಬ ಹೈಟ್ ಬೇಕಲ್ಲ. ಕೊನೆಯಲ್ಲಿ ಒಬ್ಬ ಉಳ್ದಲ್ರಿ, ಅವಂಗ ಅಕ್ಕ ಪಕ್ಕ ಇಲ್ಲ, ಅಕ್ಕ ಅಟ್ಟದರು ಪಕ್ಕ ಯಾರು ಇಲ್ಲ, ಅಕ್ಕ ಪಕ್ಕ ಎರಡೂ ಇರಬೇಕು. ಅಂದಾಗ ಅವಂಗ ಏನ್ ಅನ್ಬೋದು ನೋಡ್ರಿ, ಬಿ ಮತ್ತು ಡಿ ಎರಡು ಮಂದಿ ಹೈಟ್ ಇದಾರ ಇವಂಗ ಎರಡು ಅಂತ ಹೇಳುದು. ಹಂಗಾರೆ ಈಗ ಎರಡು ಮಂದಿ ಇದಾರ, ಅಕ್ಕ ಪಕ್ಕ ಇಲ್ಲ, ಒಬ್ಬರ ಕಡೆ ಇಲ್ಲ. ಅವ್ರು ಏನಂದ್ರು ಕೊನೆಯಲ್ಲಿ ಅಂದರೆ ಕೊನೆಯಲ್ಲಿ ನಿಂತಿರುವ ಕೊನೆಯಲ್ಲಿ ನಿಂತಿರ್ತಕ್ಕಂತ ವ್ಯಕ್ತಿಗೆ ಪಕ್ಕ ಇರಂಗಿಲ್ಲ, ಒಬ್ರು ಒಂದ್ ಸೈಡ್ ಇರ್ತಾರೆ, ಒಂದ್ ಸೈಡ್ ಇರ್ತಾರೆ, ಒಂದ್ ಸೈಡ್ ಇರುವುದಿಲ್ಲ. ಹಾಗಾಗಿ ಇಲ್ಲ ಅಂತಂದ್ ಹೇಳ್ಬೇಕು ಆನ್ಸರ್, ರೈಟ್? ಓಕೆ, ನೆಕ್ಸ್ಟ್ ಬನ್ನಿ ಸೆಕೆಂಡ್ ಪ್ರಶ್ನೆ ನೋಡೋಣ. ಎಲ್ಲಾ ಮಕ್ಕಳು ಕೇವಲ ಸೊನ್ನೆ ಎಂದು ಹೇಳುವಂತೆ ಎಲ್ಲಾ ಮಕ್ಕಳನ್ನ ಒಂದೇ ಸಾಲಿನಲ್ಲಿ ನಿಲ್ಲಿಸಬಹುದೇ? ಎಲ್ಲಾ ಮಕ್ಕಳು ಸೊನ್ನೆ ಇರ್ಬೇಕತ್ತರಿ. ಸೊನ್ನೆ ಅಂದ್ರೆ ಹೈಟ್ ಅಲ್ಲ, ಹೈಟ್ ಹೆಚ್ಚಿದ್ದವ್ರಿಗೆ ಸೊನ್ನೆ ಅಂತ ಹೇಳ್ತಾವ. ಅಕ್ಕಪಕ್ಕದಲ್ಲಿ ಗಿಡ್ಡ ಇರ್ಬೇಕು, ತಾಯಿ ಹೈಟ್ ಇರ್ಬೇಕು, ಅದಕ್ಕೆ ಸೊನ್ನೆ ಅಂತ ಹೇಳ್ತಾವ ನೋಡಿ.
ಈ ರೀತಿ ಇತ್ತಂದ್ರೆ ನಾವು ಹೇಳ್ಬೋದು ಎ ದನು, ಬಿ ದನು, ಸಿ ದನು. ಇಲ್ಲಿ ಯಾರಿಗೆ ಸೊನ್ನೆ ಬರಿಬೇಕು ನಾವು? ಬಿಗ್ ಸೊನ್ನೆ ಬರಿತದ. ಯಾಕ? ಎ ಮತ್ತು ಸಿ ಕಿಂತ ಬಿ ಏನಾಗಿದಾನು? ಹೈಟ್ ಆಗಿದ್ದಾನೆ ಹೇಳ್ಬೋದು. ಬಟ್ ಅವ್ರ ಏನಂದರು, ಎಲ್ಲಾ ಮಕ್ಕಳು ಕೇವಲ ಸೊನ್ನೆ ಎಂದು ಹೇಳುವಂತೆ ಹೇಳ್ಬೋದ? ಎಲ್ಲಾ ಮಕ್ಕಳು ಜೀರೋ ಅಂತ ಹೇಳಕ್ ಸಾಧ್ಯತೆ ಇಲ್ಲಿ? ನೋಡಿ, ಎಲ್ಲಾ ಮಕ್ಕಳು ಜೀರೋ ಅಂತ ಹೇಳಕ್ ಸಾಧ್ಯತೆ? ಎಸ್, ಎತ್ತರಗಳು ಬೇರೆ ಬೇರೆ ಇದ್ದು ಅಂದ್ರೆ ಹೇಳಲಿಕ್ ಸಾಧ್ಯ ಇಲ್ಲ, ನೆನ್ಪಿಟ್ಕೋರಿ. ಏನ್ ಹೇಳ್ರಿ? ಎತ್ತರಗಳು ಬೇರೆ ಇದ್ದಾಗ, ಬೇರೆ ಬೇರೆ ಇದ್ದಾಗ ಹೇಳಲು ಸಾಧ್ಯವಿಲ್ಲ ಅಥವಾ ನಿಲ್ಲಿಸಲು ಸಾಧ್ಯವಿಲ್ಲ, ಒಂದೇ ಸಾಲಿನಲ್ಲಿ ನಿಲ್ಲಿಸಲು ಸಾಧ್ಯವಿಲ್ಲ. ಹಾಗಾದ್ರೆ ಯಾವಾಗ ನಿಲ್ಲಿಸಬಹುದು ನೋಡ್ರಿ, if S S ಅಂತಂದ್ ಹೇಳಿದ್ರು ಅಂದ್ರ ಈಗ ಉದಾಹರಣೆ ಎಲ್ಲರದು ಹೈಟ್ ಎಲ್ಲರದು ಹೈಟ್ ಏನಾಗ್ಯದಪ್ಪ ಅಂದ್ರೆ ಸೇಮ್ ಇದೆ ನೋಡ್ರಿ, ರೈಟ್. ನೋಡಿ ಇಲ್ಲಿ ಗಮನಿಸ್ಬೇಕು ತಾವದನ್ನ. ಹಾ ನೋಡ್ರಿ, ಎ ಇದಾನೆ, ಇಲ್ಲಿ ಬಿ ಇದಾನೆ, ಇಲ್ಲಿ ಸಿ ಇದಾನೆ, ಇಲ್ಲಿ ಡಿ ಇದಾನೆ. ಹಾಗಾರ ಇವ್ರಿಗೆ ನಾವು ಸೊನ್ನೆ ಸೊನ್ನೆ ಹೇಳ್ಬೋದು. ಎಸ್, ಅಕ್ಕಪಕ್ಕದಲ್ಲಿ ಯಾರು ದೊಡ್ಡವರಿಲ್ಲ, ಎಲ್ಲರೂ ಸೇಮ್ ಇದಾರೆ, ಇವ್ರಿಗೆ ಸೊನ್ನೆ ಅಂತಂದು ಹೇಳ್ಬೋದು. Yes, exactly. So ನಿಲ್ಲಿಸಬಹುದೇ ಕೇಳ್ರಿ ಅಂದ್ರೆ ಇದಕ್ಕೆ ನೀವೇನ್ ಮಾಡ್ರಿ, ಹೌದು. ಹೇಗೆ ಅಂದರೆ ಹೇಗೆ ಅಂದರೆ ಯಾವಾಗ ಹೇಳ್ರಿ, ಹೇಗೆ ಅಂದರೆ ಆ ಅವರೆಲ್ಲರ ಎತ್ತರ ಒಂದೇ ಆಗಿರ್ಬೇಕು, ಅವರೆಲ್ಲರ ಎತ್ತರ ಒಂದೇ ಇರ್ಬೇಕು, ಸೇಮ್ ಹೈಟ್ ಇರ್ಬೇಕು, ಒಂದೇ ಇರಬೇಕು, ನೆನ್ಪಿಟ್ಕೊಳ್ಳಿ. ಇಲ್ಲಾಂದ್ರ ಸಾಧ್ಯ ಇಲ್ಲ. ಎರಡು ಉತ್ತರಗಳನ್ನ ಹೇಳಬಹುದು. ಆ ಎತ್ತರಗಳು ಬೇರೆ ಬೇರೆ ಇದ್ದಾಗ ಹೇಳಲು ಸಾಧ್ಯವಿಲ್ಲ ಅಥವಾ ನಿಲ್ಲಿಸಲು ಸಾಧ್ಯವಿಲ್ಲ. ಒಂದೇ ಎತ್ತರ ಇತ್ತಂದ್ರೆ ಹೌದು ಅಂತಂದು ಹೇಳ್ಬೋದು, ನೆನಪಿರ್ಲಿ ನಿಮಗೆ, ರೈಟ್. ಎಸ್, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಅಕ್ಕಪಕ್ಕದಲ್ಲಿ ನಿಂತಿರುವ ಇಬ್ಬರು ಮಕ್ಕಳು ಒಂದೇ ಸಂಖ್ಯೆಯನ್ನು ಹೇಳಬಹುದೇ? ಆ ಕಡೆ ಇದ್ದಾವು ಈ ಕಡೆ ಇದ್ದಾವು ಸೇಮ್ ಇರಬೇಕು ಅಂತಂದು ಹೇಳ್ತಾ ಇದ್ದಾರೆ, ಹೇಳಬಹುದಾ? ನೋಡೋಣ ಬನ್ನಿ, ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ಸೊ ನೋಡಿ, ಅಕ್ಕಪಕ್ಕ ಎ ವ್ಯಕ್ತಿ ಇದ್ದಾನೆ, ಬಿ ವ್ಯಕ್ತಿ ಇದ್ದಾನೆ, ಸಿ ವ್ಯಕ್ತಿ ಇದ್ದಾನೆ, ಹೌದಾ? ಎಸ್, ಎ ಇದ್ದಾನೆ, ಬಿ ಇದ್ದಾನೆ, ಸಿ ಇದ್ದಾನೆ, ಹೈಟ್ ಎಲ್ಲರದು ಸೇಮ್ ಇದೆ, ಜೀರೋ ಜೀರೋ ಜೀರೋ. ಎಸ್, ಹಾಗಾರ ಹೇಳಬಹುದೇ ಅಂತ ಕೇಳ್ರೆ ಏನ್ ಮಾಡ್ಬೇಕು? ಹೌದು ಹೇಳಬಹುದು, ಹೌದು ಹೇಳಬಹುದು, ಒಂದೇ ಎತ್ತರದಾಗ ಹೇಳ್ಬೋದು. ಇಲ್ಲ ಸರ್ ಎತ್ತರಗಳು ಬೇರೆ ಬೇರೆ ಇದಾವೆ, ನೋ ಪ್ರಾಬ್ಲಮ್. ನೋಡ್ರಿ ಇಲ್ಲಿ ಒಬ್ಬ ಸಣ್ಣ ಅವ್ನ್ ತಗೋಣ, ಅವನಕ್ಕಿಂತ ಒಂದ್ ಸ್ವಲ್ಪ ದೊಡ್ಡ ಅವ್ನ್ ತಗೋಣ, ನೋಡ್ರಿ ಒಂದ್ ಸ್ವಲ್ಪ ದೊಡ್ಡ ಅವ್ನ್ ತಗೋರಿ, ಇಲ್ಲ ಅವನಕ್ಕಿಂತ ಚಿಕ್ಕವನ್ ತಗೋರಿ.
ದೊಡ್ಡವನ ತಗೋರಿ ನೋಡ್ರಿ ನೋಡ್ರಿ ರೈಟ್, ಎಸ್, ಓಕೆ ಬನ್ನಿ. ಹಾಗಾರ ಇವಾಗ ನಾವು ಒಂದ್ ಅಂತ ಹೇಳ್ಬೋದು, ಯಾಕ ಸಣ್ಣದಾತ ಗೊತ್ತಿಲ್ಲ ನಮ್ಗೆ, ಅತಿ ಸಣ್ಣ ಅಂತ ಹೇಳಕ್ ಸಾಧ್ಯ ಇಲ್ಲ, ಯಾಕ ಅಕ್ಕಪಕ್ಕ ಇದ್ದಾಗ ಮಾತ್ರ ಎರಡತ್ತ ಬರಿತಾವು, ಒಂದ ಕಡೆ ಇತ್ತಂದ್ರೆ ಒಂದ್ ಬರಿಬಹುದು, ಎರಡು ಬರೆಯಕ್ ಸಾಧ್ಯ ಇಲ್ಲ. ಯಾಕೆ ಎರಡು ಬರೆಯಕ್ ಸಾಧ್ಯ ಇಲ್ಲ ಹೇಳ್ರಿ? ಸೈಡ್ ನಾವು ಎ ಕಿತ್ತ ಬಿ ಗೆ ಏನಾಗಿದನು ದೊಡ್ಡವದನು, ಹೌದಾ? ಸೊ ಹಾಗಾದ್ರೆ ಎ ಕಿತ್ತ ಬಿ ದೊಡ್ಡವದನು, ಬಟ್ ಸಿ ಏನಾಗಿದನು ಬಿ ಕಿತ್ತ ದೊಡ್ಡವದನು. ನೋಡಿ ಬಿ ಇದ್ದವ ಎ ಕಿತ್ತ ದೊಡ್ಡವ, ಸಿ ಕಿತ್ತ ಚಿಕ್ಕವ. ಹಾಗಾದ್ರೆ ಬಿಗೆ ಏನಂತ ಬರಿಬಹುದು? ಒಬ್ಬ ಅಕ್ಕಪಕ್ಕದಲ್ಲಿ ದೊಡ್ಡವದನು. ಈಗ ಸಿ ಗೆ ಏನಂತ ಬರಿಬಹುದು ಹೇಳ್ರಿ? ಬಿ ಏನಾಗಿದನು ಚಿಕ್ಕವದನು, ಡಿ ದೊಡ್ಡವದನು, ಹಾಗಾದ್ರೆ ನನ್ನ ಪಕ್ಕದಲ್ಲಿ ಒಬ್ಬ ಎತ್ತರದನು, ರೈಟ್? ಸೊ ಡಿಗ ಚಿಕ್ಕವದನು, ಸಿನು ಚಿಕ್ಕವ, ಬಿನು ಚಿಕ್ಕವ, ಎಗನು ಚಿಕ್ಕವ, ಈ ಕಡೆ ಯಾರು ಇಲ್ಲ. ಹಂಗಾರೆ ನಂಗೆ ಏನಂತ ಬರಿಬೋದು? ಸೊನ್ನೆ ಬರಿಬೋದು, because ಎಲ್ಲರಿಗಿಂತ ಹೈಟ್ ನಾನೇ ಇದ್ದೇನೆ. ಹೌದು, ಎಲ್ಲರಿಗಿಂತ ಹೈಟ್ ನಾನೇ ಇದ್ದೇನೆ, ಬರಿಬೋದು, ಸೊನ್ನೆ ಬರಿಬೋದು, ಸೊನ್ನೆ ಆಗ್ಬೋದು ಅವ, ಬಟ್ ಎರಡು ಆಗಕ್ ಸಾಧ್ಯ ಇಲ್ಲ, ನೆನ್ಪಿಟ್ಕೋರಿ. ನೋಡ್ರಿ ಒಂದೇ ಸಂಖ್ಯೆ ಏನು ಬಂದು ನೋಡ್ರಿ, ಇಲ್ಲಿ ಒಂದ್ ಬತ್, ಇಲ್ಲಿ ಒಂದ್ ಬತ್, ಇಲ್ಲಿ ಒಂದ್ ಬತ್, ಇಲ್ಲಿ ಒಂದ್ ಬತ್, ಒಂದ್ ಬತ್. ಅಂದ್ರೆ ಎತ್ತರಗಳನ್ನ ಏರಿಕೆ ಕ್ರಮದಲ್ಲಿ ನಿಲ್ಲಿಸಿದಾಗ, ಎತ್ತರಗಳನ್ನು ಏನ್ ಮಾಡಿದಾಗ್ರಿ ಏರಿಕೆ ಕ್ರಮ, ಏರಿಕೆ ಕ್ರಮ ನಿಲ್ಸ್ರಿ, ಇಲ್ಲಾದ್ರ ಇಳಿಕೆ ಕ್ರಮ ತಗೋರಿ, ಏ- ಏರಿಕೆ ಕ್ರಮ ಇಲ್ಲಾದ್ರ ಇಳಿಕೆ ಕ್ರಮದಲ್ಲಿ ನಿಲ್ಲಿಸಿದಾಗ ನಾವೇನ್ ಮಾಡ್ಬೋದು? ಸೇಮ್ ಇಬ್ಬರು ಮಕ್ಕಳು ಒಂದೇ ಸಂಖ್ಯೆನ ಹೇಳ್ಬೋದು. ಎಸ್, ಹೌದು ಅಂತಂದು ಹೇಳ್ಬೋದು. ಯಾವಾಗಪ್ಪ ಅಂದ್ರ ಒಂದೇ ಎತ್ತರಗಳಿದ್ದಾಗ, ಅಥವಾ ನೋಡಿ ಒಂದೇ ಎತ್ತರಗಳಿದ್ದಾಗ ಹೇಳ್ಬೋದು, ಒಂದೇ ಎತ್ತರಗಳಿದ್ದಾಗ ಹೇಳ್ಬೋದು. ಎತ್ತರಗಳನ್ನ ಏರಿಕೆ ಕ್ರಮ ಅಥವಾ ಎತ್ತರಗಳನ್ನ ಇಳಿಕೆ ಕ್ರಮದಲ್ಲಿ ಇದ್ದಾಗೂ ಸಹಿತ ಏನಾಗ್ತದೆ ಹೇಳ್ರಿ, ಸೇಮ್ ನಂಬರ್ಗಳನ್ನ ತಗೋಬಹುದು, ಇಬ್ಬರು ವ್ಯಕ್ತಿಗಳು ಒಂದೇ ನಂಬರ್ನ ಹೇಳ್ಬೋದು. ನೋಡಿ ಇಂಟ್ರೆಸ್ಟಿಂಗ್ ಇದೆ ಅಲ್ರಿ, ಎಸ್ ಮಜಾ ಇದೆ. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಂಬರ್ ನಾಲ್ಕಿದೆ. ಆ, ಒಂದು ಗುಂಪಿನಲ್ಲಿ ಐದು ಮಕ್ಕಳಿದ್ದಾರೆ, ಎಲ್ಲರ ಎತ್ತರ ಏನಾಗೈತೆ ಬೇರೆ ಬೇರೆ ಐತಿ. ಐದ್ ಜನರನ್ನ ತೊಂದೈತಿ, ಐದ್ ಜನರದ ಏನಾಗೈತೆ ಹೇಳ್ರಿ ನೋಡ್ರಿ, ಐದ್ ಜನ ಏನಿದಾರಲ್ಲ ಇಲ್ಲಿ, ಈ ಐದು ಜನರ ಎತ್ತರಗಳು ಬೇರೆ ಬೇರೆ ಆಗಿದಾವೆ, ಹೈಟ್ ಬೇರೆ ಬೇರೆ ಆಗಿದೆ, ರೈಟ್? ಸೊ ಅವರಲ್ಲಿ ನಾಲ್ವರು ಒಂದು ಮತ್ತು ಕೊನೆಯವರು ಸೊನ್ನೆ ಎಂದು ಹೇಳುವಂತೆ ನಿಲ್ಲಬಹುದೇ, ಹೌದು ಅಥವಾ ಇಲ್ಲ ಎಂದು ಕೇಳಿದರೆ, ಅಂದ್ರೆ ಎಲ್ಲರೂ ಒಂದು ಒಂದು ಅಂತ ಹೇಳ್ಬೋದು, ಲಾಸ್ಟ್ ನಾವು ಸೊನ್ನೆ ಅಂತಂದು ಹೇಳ್ಬೋದು ಅಂತ ಹೇಳಿದ್ದಾರೆ. ಐದ್ ಜನ ಇದ್ದಾರೆ, ಎಸ್ ಸಿಂಪಲ್. ನಾವು ಫಸ್ಟ್ ನಮ್ಗೆ ಏನಂತ ಕರಿಬೋದು, ನಿಮ್ಗೆ ಆಲ್ರೆಡಿ ಗೊತ್ತೈತಿ ಏನಂತ ಕರಿಬೋದು, ಒಂದ್ ಅಂತ ಕರಿಬೋದು, ಸೊನ್ನೆ ಅನ್ನಂಗಿಲ್ಲ, ಎರಡ್ ಅನ್ನಂಗಿಲ್ಲ, ಸೊನ್ನೆ ಅನ್ಬೋದು, ಎರಡ್ ಅನ್ನಕ್ ಬರಂಗಿಲ್ಲ, ರೈಟ್? ಒಂದೊಂದು ಇವನಕ್ಕಿಂತ ಸ್ವಲ್ಪ ಏನ್ ಮಾಡೋಣ, ಹೈಟ್ ತಗೋಣ. ನೋಡ್ರಿ ಐದ್ ಜನ ಇವನಕ್ಕಿಂತ ಹೈಟ್ ನೋಡ್ರಿ, ಎಲ್ಲಾರು ಹೈಟ್ ಅದಾರಲ್ರಿ, ಬೇರೆ ಬೇರೆ ಎತ್ತರ ಅನ್ನೋರು ಕೂಡ ಇವ್ ಒಂದನೇ ನಂಬರ್ ಎ ಅದಾನು, ಎರಡನೇ ನಂಬರ್ ಬಿ ಅದಾನು, ಇವನಕ್ಕಿಂತ ಹೈಟ್ ಒಬ್ಬನ್ ತಗೋಣ, ಮತ್ತೊಬ್ಬನ ಅವ್ರನ್ನ ಏರಿಕೆ ಕ್ರಮದಾಗ ನಿಲ್ಲಿಸ್ತಾ ಇದಾನು ನೋಡ್ರಿ. ಇವ್ ಸಿ ಎಲ್ಲರದು ಎತ್ತರಗಳು ಬೇರೆ ಬೇರೆ ಆಗಿದಾವೆ. ಐದು ವಿದ್ಯಾರ್ಥಿಗಳನ್ನ ನಿಲ್ಲಿಸ್ತಾ ಇದ್ದೆ ನಾನು, ಡಿ ಆಯ್ತು, ಇನ್ನೊಬ್ಬ ಯಾರು ಹೇಳ್ರಿ ಈ ನೋಡಿ ಎಲ್ಲರದು ಹೈಟ್ಗಳು ಏನಾಗಿದಾವು ಬೇರೆ ಬೇರೆ ಆಗಿದಾವ, ಹೌದಲ್ರಿ? ಹಾಗಾರ ಬಿ ಯ ಬೆಲೆ ಹೇಳ್ಬೋದ್ಲಾ, ಬಿ ಪಕ್ಕ ಒಬ್ಬ ಏನಾಗಿದಾನ ಹೇಳ್ರಿ, ಚಿಕ್ಕವದಾನು, ಸಿ ಎತ್ತರದನು, ಹಂಗಾರ ಪಕ್ಕದಲ್ಲಿ ಒಬ್ಬ ಎತ್ತರದ ಅಂದ ಕೂಡಲೇ ಏನಂತ ಹೇಳ್ಬೋದು, ಎಸ್ that is ಏನ್ ಹೇಳ್ರಿ ಒಂದ್ ಅಂತಂದ್ ಹೇಳ್ಬೋದು.
ಸಿಗ ನೋಡ್ರಿ, ಬಿ ಚಿಕ್ಕವದನು, ಡಿ ಒಬ್ಬ ಪಕ್ಕದಲ್ಲಿ ಚಿಕ್ಕವದನು, ಪಕ್ಕದಲ್ಲಿ ಒಬ್ಬ ಎತ್ತರದನು, ಅವ್ರ ಒಬ್ಬ ಹೈಟ್ ಇದನು ಅಂದ್ರೆ ಏನಂತ ಹೇಳ್ಬೋದು? ಒಂದ್ ನಂಬರ್ ಅಂತ ಹೇಳ್ಬೋದು ಸೀದಾ. ಡಿ ಇದು ಸಹಿತ ಇ ದೊಡ್ಡವದನು, ಸಿ ಏನಾಗಿದನು? ಚಿಕ್ಕವದನು, ನನ್ನ ನಂಬರ್ ಏನ್ ಅನ್ಬೋದು? ಒಂದ್ ಅಂತ ಹೇಳ್ಬೋದು. ಇ ಎಲ್ಲರಕ್ಕಿಂತ ಏನಾಗಿದನು? ದೊಡ್ಡವದನು. ಟೋಟಲ್ ಐದ್ ಜನ ಇದಾರೆ, ಐದ್ ಜನರಲ್ಲಿ ದೊಡ್ಡವ ಯಾರು? ಈ. ಅವನಕಿಂತ ಯಾರು ದೊಡ್ಡವರಿಲ್ಲ, ಹಂಗಾರೆ ಎಲ್ಲರೂ ಚಿಕ್ಕವರು, ನನಗಿಂತ ಹೈಟ್ ಯಾರು ಇಲ್ಲ. ಸೊ ಹಾಗಾಗಿ ಅವನ ಬೆಲೆ ಏನಾಗಿರ್ತೈತಿ? ಸೊನ್ನೆ ಆಗಿರ್ತೈತಿ. ರೈಟ್? ಎಸ್, ಹೌದು, ನಿಲ್ಲಿಸಬಹುದು. ಎಸ್, ನಿಲ್ಲಿಸಬಹುದು ನೋಡಿ. ಹಾಗಾಗಿ ಪ್ರಶ್ನೆ ನಂಬರ್ ನಾಲ್ಕಕ್ಕ ಸರಿಯಾದ ಉತ್ತರ ಯಾವ್ದಪ್ಪ ಆತರ ನಿಲ್ಲಿಸಬಹುದು. ಹೆಂಗ ನಿಲ್ಲಿಸ್ತಾರಪ್ಪ ಆತರ ಈ ರೀತಿ ನಾವೇನ್ ಮಾಡ್ಬೋದು? ಮಕ್ಕಳನ್ನ ನಿಲ್ಲಿಸಬಹುದು. ನೆನ್ಪಿಟ್ಟುಕೋರಿ. It means ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ನಿಲ್ಲಿಸಬಹುದು. ಹೌದಾ? ಎಸ್, ಬನ್ನಿ ನೆಕ್ಸ್ಟ್ ನಂಬರ್ ಫೋರ್ ಆಯ್ತಾ? ಫೈವ್. ಆ ಈ ಐದು ಮಕ್ಕಳ ಗುಂಪಿಗೆ ಅನುಕ್ರಮ ಸಂಖ್ಯೆಗಳು ಒಂದು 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 ಅಂತ ಹೇಳ್ಬೋದಾ? ನಾವ್ ಇನ್ಕ ಬಿಡಿಸುದಿಲ್ಲ. ಈ ಅಂದ್ರೆ ಬೇರೆ ಬೇರೆ ಎತ್ತರ ಇದ್ದಿಲ್ಲ. ಒಂದೇ ಎ ದವ, ಸೊ ನೆಕ್ಸ್ಟ್ ಬಿ ದವ, ನೆಕ್ಸ್ಟ್ ಸಿ ದವ, ನೆಕ್ಸ್ಟ್ ಡಿ ದವ, ನೆಕ್ಸ್ಟ್ ಇ ದವ. ಆ, ನೋಡ್ರಿ ಇಲ್ಲಿ ಯಾರ್ದಾರು ಎ ಇದನು, ಬಿ ಇದನು, ಸಿ ಡಿ ಇ, ಈ ಐದು ವಿದ್ಯಾರ್ಥಿಗಳಿದ್ದಾರೆ. ಈ ಐದು ವಿದ್ಯಾರ್ಥಿಗಳಿಗೆ ನೋಡಿ ಇವಂಗ್ ಒಂದ್ ಅನ್ಬೋದು, ಒಂದ್ ಅನ್ಬೋದು, ಒಂದ್ ಅನ್ಬೋದು, ಒಂದ್ ಅನ್ಬೋದು. ಈಗಾಗಲೇ ನಾವು ನೋಡಿದ ಯಾವ ರೀತಿ ಒಂದ್ ಬತ್ ಅನ್ನೋದು. ಬಟ್ ಕೊನೆದವಂಗ್ ಒಂದ್ ಅನ್ನಕ್ ಸಾಧ್ಯತೆ ಇಲ್ಲ. ಕೊನೆದವ ಏನಾಗಿರ್ತಾನು? ಜೀರೋನ ಆಗಿರ್ತಾನೆ. Because ಎಲ್ಲರ್ಕಿಂತ ಅವ್ನು ದೊಡ್ಡವಿದಾನು. ನೋಡ್ರಿ ಈಗಾಗಲೇ ಬಿಡಿಸಿದ ನೋಡ್ರಿ, ಎಲ್ಲರ್ಕಿಂತ ದೊಡ್ಡವಿದಾನು. ಒಂದು ಅಥವಾ ಕೊನೆಯವರು ಹೇಳೋ ಸೊನ್ನೆ ಎಂದು ಹೇಳ್ಬೋದು, ಹೇಳ್ಬೋದು ಸೊನ್ನೆ ಹೇಳ್ಬೋದು, ಬಟ್ ಒಂದ್ ಹೇಳಕ್ ಸಾಧ್ಯ ಇಲ್ಲ. Because ಏನ್ ಹೇಳ್ರಿ, ಅವ ಎಲ್ಲರ್ಕಿಂತ ಏನಾಗಿದಾನು? ದೊಡ್ಡವಿದಾನು. ಹಾಗಾಗಿ ಗುಂಪಿಗೆ ಅನುಕ್ರಮ ಸಂಖ್ಯೆಗಳು ಸಾಧ್ಯವೇ ಅಂತ ಕೇಳ್ರೆ ಇಲ್ಲ ಅಂತಂತ ಹೇಳ್ಬೇಕು. ಏನ್ ಹೇಳ್ರಿ? ಇಲ್ಲ ಅಂತಂತ ಹೇಳ್ಬೇಕು. ನಂಬರ್ ಫೈವ್ ಸಾಧ್ಯ ಇಲ್ಲ. Because ಯಾಕೆ ಅಂದ್ರೆ ಕೊನೆಯಲ್ಲಿರ್ತಕ್ಕಂಥ ವ್ಯಕ್ತಿಯು ಎಲ್ಲರಿಗಿಂತ ಎತ್ತರವಾಗಿರೋದ್ರಿಂದ ಅವನ ಸಂಖ್ಯೆ ಸೊನ್ನೆ ಆಗಿರುತ್ತದೆ. ಐದು ವಿದ್ಯಾರ್ಥಿಗಳಲ್ಲಿ ಐದು ಮಕ್ಕಳಲ್ಲಿ ಅವನ ಎತ್ತರ ಹೆಚ್ಚಾಗಿರೋದ್ರಿಂದ ಕೊನೆಯಲ್ಲಿರ್ತಕ್ಕಂಥ ಮಗುವಿನ ಸಂಖ್ಯೆ ಜೀರೋ ಅಂತಂದು ಹೇಳ್ಬೋದು ನಾವು. ಹೌದಾ? ಎಸ್, ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆ ಇದೆ. ಬನ್ನಿ ನೆಕ್ಸ್ಟ್ ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ನಂಬರ್ ಸಿಕ್ಸ್, ಅನುಕ್ರಮ ಸಂಖ್ಯೆಗಳು ಸೊನ್ನೆ ಒಂದು ಎರಡು ಒಂದು ಸೊನ್ನೆ ಸಾಧ್ಯವೇ ಅಂತ ಕೇಳಿದರೆ ಸೊನ್ನೆ ಫಸ್ಟ್ ನಾವು ನಾವ್ ಏನ್ ಅನ್ಬೋದು? ಸೊನ್ನೆ ಅನ್ಬೋದಲ್ಲ. ಸೊನ್ನೆ ಅಂದ್ರೆ ಒಂದ್ ಸ್ವಲ್ಪ ಹೈಟ್ ಇರ್ತೈತಲ್ರಿ. ಎಸ್, ನಿಮ್ಗೆ ಸೊನ್ನೆ ಅನ್ಬೋದು ಎ ವ್ಯಕ್ತಿಗೆ, ಎ ವ್ಯಕ್ತಿಗೆ ಸೊನ್ನೆ ಅನ್ಬೋದು. ಬಿ ಎಷ್ಟದಂದ್ರೆ ಎರಡನೇ ನಂಬರ್ ಒಂದ್ ಐತಿ ಅಂದ್ರೆ ಇವನಿಗಿಂತ ಸ್ವಲ್ಪ ಏನಾಗಿರ್ಬೇಕು? ಚಿಕ್ಕವ ಇರ್ಲೇಬೇಕು. ಯಾಕಂದ್ರ ಬಿ ಇದಲ್ರಿ, ಬಿ ವ್ಯಕ್ತಿ ಇವನಿಗಿಂತ ಸ್ವಲ್ಪ ಚಿಕ್ಕವ ಇದ್ದಂದ್ರ ಅದಕ್ಕೆ ನಾವ್ ಏನಂತ ಕರಿಬೇಕು? ಒಂದ್ ಅಂತ ಕರಿಬೇಕು. ಎರಡಿದೆ, ಎರಡು ಅಂದ ಕೂಡಲೇ ಅಕ್ಕಪಕ್ಕದಲ್ಲಿ ಏನಾಗಿರ್ಬೇಕು ಹೇಳ್ರಿ? ಎಸ್, ಅಕ್ಕಪಕ್ಕದಲ್ಲಿ ಏನಾಗಿರ್ಬೇಕು? ದೊಡ್ಡವ್ರು ಇರ್ಬೇಕು. ಅಕ್ಕಪಕ್ಕದಲ್ಲಿ ಏನಾಗಿರ್ಬೇಕು? ದೊಡ್ಡವರಿದ್ದಾಗ ಮಾತ್ರ ಸಿಗೆ ಏನ್ ಅನ್ಬೇಕು ನಾವ? ಎರಡು ಅಂತ ಹೇಳ್ಬೋದು. ಎಸ್, ಅಕ್ಕಪಕ್ಕ ಕಂಪಲ್ಸರಿ ಬೇಕಂದ ಎರಡು. ಇನ್ನು ಡಿ ಇದೆ, ಇನ್ನೊಬ್ಬ ನೋಡಿ ಈ ನೋಡಿ ಇದಕ್ಕೆ ನಾವು ಡಿ ಡಿ ಸಿ ಗಿಂತ ದೊಡ್ಡವಿದಾನು. ಬಟ್ ಕೊನೆಗೆ ಜೀರೋ ಬರ್ಬೇಕಂದ್ರೆ ಏನಾಗಿರ್ಬೇಕು? ದೊಡ್ಡವ ಇರ್ಲೇಬೇಕಲ್ರಿ. ಎಸ್, ದೊಡ್ಡವ ಇರ್ಬೇಕು. ಅವಾಗ ಡಿ ನೋಡ್ರಿ, ಡಿ ಏನಾಗ್ತಾನಪ್ಪ ಅಂದ್ರೆ ಸಿ ಕಿತ್ತ ದೊಡ್ಡವಿದಾನು, ಇ ಕಿತ್ತ ಚಿಕ್ಕವದನು. ಸೈಡ್ ಒಬ್ಬ ಹೈಟ್ ಇದ ಅಂದ್ಕೂಡ್ಲೆ ನನ್ನ ನಂಬರ್ ಒಂದ್ ಆಗಿರ್ತೈತಿ. ಇ ಇದ್ದವ ನನ್ನ ಸಂಗಟ ಸೈಡ ಸಣ್ಣವಿದ ಅಂದ್ಕೂಡ್ಲೆ ನನ್ನ ನಂಬರ್ ಜೀರೋ ಅಂತಂದು ಹೇಳ್ಬೋದು. ಅವ ಏನ್ ಮಾಡ್ಬೋದು? ಹೇಳ್ಬೋದು. ರೈಟ್? ಎಸ್, ಹೌದು. ಎಸ್, ಅನುಕ್ರಮ ಸಂಖ್ಯೆಗಳನ್ನ ನಿಲ್ಲಿಸಬಹುದು. ಎಸ್, ಹೌದು, ನಿಲ್ಲಿಸಲಿಕ್ಕೆ ಸಾಧ್ಯತೆ, ನೆನ್ಪಿಟ್ಕೊಳ್ಳಿ. ರೈಟ್, ಇಂಟ್ರೆಸ್ಟಿಂಗ್ ಇದಾವಲ್ರಿ. ಎಸ್, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಕೊನೆಯ ಪ್ರಶ್ನೆ ಮತ್ತೊಂದು, ಗರಿಷ್ಠ ಸಂಖ್ಯೆಯ ಮಕ್ಕಳಲ್ಲಿ ಎರಡು ಎಂದು ಹೇಳುವಂತೆ ನೀವು ಐದು ಮಕ್ಕಳನ್ನ ಹೇಗೆ ಮರುಹೊಂದಿಸಿ ನಿಲ್ಲಿಸುವಿರಿ? ನೋಡಿ, ಐದು ಮಕ್ಕಳದರು ಐದು ಮಕ್ಕಳ ಹೈಟ್ ಏನಾಗಿದೆ ಬೇರೆ ಬೇರೆ ಕೊಟ್ಟಿದ್ದಾರೆ, ಹೌದಾ? ಹತ್ರ ನಮಗ ಎರಡು ಎಂದು ಹೇಳುವಂತೆ ನೀವು ಮಕ್ಕಳನ್ನ ಹೇಗೆ ಮರುಹೊಂದಿಸಿ ನಿಲ್ಲಿಸುವಿರಿ? ಎರಡು ಬರ್ಬೇಕು ನಮ್ಮ ಮಕ್ಕಳು. ಎ ಬಿ ಸಿ ಡಿ ಇದ್ರಲ್ರಿ, ಇದಕ್ಕ ಅದ್ರ ನಮಗೆ ಎರಡು ಬರುವಂತೆ ನೋಡಿ. ನಮಗೆ ಇದಕ್ಕ ಇಲ್ಲಿ ಎರಡು ಬರಲ್ಲ ಆಗಿತ್ತು, ಎಲ್ಲಿ ಇಲ್ಲಿ ಎರಡು ಇಲ್ಲ ಆಗಿತ್ರಿ, ಎರಡು ಇತ್ತು ಇಲ್ಲಿ ಇಲ್ಲ ಆಗಿತ್ತು, ಹೌದಾ? ಸೊ ನಮಗೆ ಎರಡು ಬರುವಂತೆ ಅವ್ರನ್ನ ಹೆಂಗ ಜೋಡಿಸ್ತೀರಿ ಅಂತಂದು ಕೇಳ್ತಾರ ಅವ್ರ. ಸಿಂಪಲ್ ಅದೇ, ಎರಡು ಬರ್ಬೇಕಾದ್ರೆ ಕಂಪಲ್ಸರಿ ನಮ್ದು ರೂಲ್ಸ್ ಏನಿದೆ, ಅಕ್ಕ ಪಕ್ಕದಲ್ಲಿ ಏನಾಗಿರ್ಬೇಕು, ದೊಡ್ಡವ್ರು ಇರ್ಲೇಬೇಕು, ನೆನ್ಪಿಟ್ಟುಕೋರಿ. ಹೈಟ್ಗಳು ಏನಾಗಿರುವಲ್ಲ ನೋಡಿ, ಈ ವ್ಯಕ್ತಿಗೆ ನಾವು ಜೀರೋ ಅಂತಂದು ಹೇಳ್ಬೋದು, ಎಲ್ಲಕ್ಕಿಂತ ಹೈಟ್ ಇದ್ದಾನೆ ನೋಡಿ. ಈ ಅದಕ್ಕೆ ಎ ಅನ್ನೋಣ, ಇವ್ ಬಿ ಅನ್ನೋಣ, ಸಿ. ನೋಡಿ, ಎ ಸಿ ಕಿಂತ ಚಿಕ್ಕವ ಯಾರು? ಬಿ. ಹಾಗಾಗಿ ಈ ಒಂದು ನಂಬರ್ ಎಷ್ಟು ಹೇಳ್ಬೋದು? ಎರಡು ಹೇಳ್ಬೋದು, ಎರಡು ಅಂತ ಹೇಳ್ಬೋದು. ಇನ್ನೊಬ್ಬ ಇಲ್ಲಿ ಏನ್ ಮಾಡ್ಬೋದು ನೋಡಿ, ಇಲ್ಲಿ ಏನಾಗಿದಾನು ನೋಡಿ, ಇನ್ನೊಬ್ಬ ಇಲ್ಲಿ ಚಿಕ್ಕವನ್ ತಗೋರಿ, ಇವನಕ್ಕಿಂತ ಒಬ್ಬನ ದೊಡ್ಡವನ್ ತಗೋರಿ. ನೋಡ್ರಿ, ಐದ್ ಜನ ಆದ್ರು. ಎಸ್, ಬಿ ಮತ್ತು ಡಿ ಗಳ ನಡುವೆ ಯಾರು ದೊಡ್ಡವನು? ಸಿ ದೊಡ್ಡವನು ಅನ್ಕೊಳ್ಳಿ, ಅವನ ಬೆಲೆ ಏನಾಯ್ತು? ಜೀರೋ ಆಯ್ತು. ಇ ಮತ್ತು ಸಿ ಇದಾರಲ್ಲ, ಇವ್ರಕ್ಕಿಂತ ಚಿಕ್ಕವ ಯಾರು? ಡಿ ಇದಾನೆ. ಹಂಗಾರೆ ಇವನ್ ಬೆಲೆ ಎಷ್ಟಾಯ್ತು? ಎರಡಾಯ್ತು. ಹಾಗಾದ್ರೆ ಇ ಅನ್ನೋದು ಏನಾಯ್ತು? ಒಂದಾಯ್ತು. ಯಾಕ? ಐದ್ ಮಂದಿ ಹತ್ರಾಗ ಆ, ಅದು ದೊಡ್ಡದು ಒಂದು ಬರ್ಬೋದು, ಸೊನ್ನೆನೂ ಬರ್ಬೋದು, ನೆನ್ಪಿಟ್ಟುಕೊಳ್ಳಿ. ಯಾವ್ದು ಬರಿಬೋದು, ಯಾಕಂದ್ರೆ ನಾವು ಅಕ್ಕಪಕ್ಕವನ್ನು ನೋಡಿ ಹೇಳ್ಬೇಕಾದಿತ್ತು. ಬಟ್ ಆಲ್ಮೋಸ್ಟ್ ನಾವು ಹೇಳ್ಬೋದು ಒಂದ್ ಹತ್ತು ಹೇಳ್ಬೋದು, ಯಾಕ ಇವನ್ಕಿಂತ ಒಂದು ದೊಡ್ಡ ಅನ್ಕೂಡ್ಲೆ ಸೊ ಒಂದ್ ಹತ್ತು ಅಂತ ಹೇಳ್ಬೋದು, ಏನ್ ಸಮಸ್ಯೆ ಇಲ್ಲ. ಅಥವಾ ನೀವು ಬೇಕಾದ್ರೆ ಜೀರೋನ ತೊಗೊಂಡ್ಬಿಡ್ರಿ, ನೀವು ಹೈಟ್ ಅನ್ಕೂಡ್ಲೆ ಜೀರೋನ ತಗೋಬೋದು, ಏನ್ ಸಮಸ್ಯೆ ಇಲ್ಲ. ಬಟ್ ನಮಗೆ ಎರಡು ಮನೆ ಎರಡು ಬೇಕಾದ್ರೆ ಈ ರೀತಿ ಹೊಂದಾಣಿಕೆ ಮಾಡ್ಬೋದು. ಐದು ಮಕ್ಕಳನ್ನ ಈ ರೀತಿ ನಿಲ್ಲಿಸಿದ್ದೆ ಆದ್ರೆ ಸೊ ಖಂಡಿತವಾಗಿ ಏನಾಗ್ತದಪ್ಪ ಅಂದ್ರೆ ನಮಗೇನಾಗ್ತದೆ, ಬಿ ಮತ್ತು ಡಿ ಜಾಗದಾಗ ಎರಡು ಅತಿ ಚಿಕ್ಕ ಮಕ್ಕಳನ್ನ ನಿಲ್ಲಿಸುವಂತೆ ಕಾಣ್ ಬರ್ತದೆ, ಕಂಡು ಬರ್ತದೆ. ಹೌದಾ? ಸೊ ಮಜಾ ಇದೆ ಅಲ್ರಿ? ಎಸ್, ಮಜಾ ಮಜಾ ಇದೆ. ಸೊ ಮುಂದಿನ ಕಾನ್ಸೆಪ್ಟ್ ನಲ್ಲಿ ಸೂಪರ್ ಸೆಲ್ಗಳ ಬಗ್ಗೆ ನೋಡೋಣ, ಚೆನ್ನಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ. ಸೊ ಇಂಟ್ರೆಸ್ಟಿಂಗ್ ಆಕ್ಟಿವಿಟಿಗಳಿದಾವೆ, ದಯವಿಟ್ಟು ಆಕ್ಟಿವಿಟಿಗಳನ್ನ ಮಿಸ್ ಮಾಡ್ಕೊಕ್ ಹೋಗಬೇಡಿ. ಆಕ್ಟಿವಿಟಿಗಳು ನಮ್ಮ ವಿಚಾರತೆಯನ್ನ, ನಮ್ಮ ಒಂದು ಕಲ್ಪನೆಗಳನ್ನ, ನಮ್ಮ ಒಂದು ಮಾನಸಿಕ ತಾರ್ಕಿಕತೆಯನ್ನ ಹೆಚ್ಚಿಗೆ ಮಾಡುವಂತ ಆಕ್ಟಿವಿಟಿಗಳು ಪುಸ್ತಕನಲ್ಲಿದ್ದಾವೆ. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ಸನ್ನಿವೇಶ ಬರ್ಲಿ, ಏನೇ ಬರ್ಲಿ, ಚಟುವಟಿಕೆಗಳನ್ನ ದಯವಿಟ್ಟು ಮಿಸ್ ಮಾಡಕ್ ಹೋಗಬೇಡಿ.
ಯಾಕೆಂದ್ರೆ ಅವೇನಾದ್ರೂ ಮಿಸ್ ಮಾಡ್ರಂದ್ರ ನಿಮ್ಮ ಕಲ್ಪನಾ ಶಕ್ತಿ ಕಡಿಮೆ ಆಗ್ತೈತಿ, ನಿಮ್ಮ ವಿಚಾರ ಮಾಡುವಂತ ಶಕ್ತಿ ಕಡಿಮೆ ಆಗ್ತೈತಿ, ನಿಮ್ಮ ಆ ಊಹಿಸುವಂತ ಶಕ್ತಿ ಏನಾಗ್ತದ ಕಡಿಮೆ ಆಗ್ತದ, ನಿಮ್ಮಲ್ಲಿ ಇರ್ತಕ್ಕಂಥ ತಾರ್ಕಿಕ ಗುಣ ಕಡಿಮೆ ಆಗ್ತೈತಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಪ್ರಜ್ಞೆನೇ ಇರಂಗಿಲ್ಲ. ಅಂದ್ರೆ ವಿಚಾರ ಮಾಡೋ ಮೆದುಳು ಅಶಕ್ತನ ಆಗ್ಬಿಡ್ತದ, ಇನ್ಆಕ್ಟಿವ್ ಆಗ್ಬಿಡ್ತದೆ, ವಿಚಾರ ಮಾಡುವಂತ ಪ್ರೋತ್ಸಾಹನ ಸಿಗೋದಿಲ್ಲ ಯಾವಾಗ ನೀವು ಆಕ್ಟಿವಿಟಿಗಳನ್ನ ಬಿಟ್ಟಿದ್ದೆ ಆದ್ರೆ. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಕ್ಕಳೇ, ವಿದ್ಯಾರ್ಥಿಗಳೇ, ತಮ್ಮಲ್ಲಿ ವಿನಂತಿ, ಅಥವಾ ಶಿಕ್ಷಕರು ಯಾರಾದ್ರೂ ನೋಡ್ತಾ ಇದ್ರೆ ತಮಗ್ ವಿನಂತಿ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಆಕ್ಟಿವಿಟಿಗಳನ್ನ ಮಿಸ್ ಮಾಡ್ಕೊಕ್ ಹೋಗಬೇಡಿ. ನಿಮ್ ಶಿಕ್ಷಕರಿಗೆ ಕೇಳ್ರಿ, ಶಿಕ್ಷಕರಾದವರು ಮಕ್ಕಳಿಗೆ ಹೇಳಿ ದಯವಿಟ್ಟು. ಆಕ್ಟಿವಿಟಿಗಳು ಮಕ್ಕಳಲ್ಲಿ ಬಹಳಷ್ಟು ಕೌಶಲ್ಯಗಳನ್ನ ಬೆಳೆಸ್ತಾ ಇರ್ತವೆ. ಸೊ ಹಾಗಾಗಿ ಟೈಮ್ ಇಲ್ಲ ಅಂತಂದ್ರೆ ಆಕ್ಟಿವಿಟಿಗಳನ್ನ ಮಿಸ್ ಮಾಡಿದ್ರೆ ಮಕ್ಕಳಿಗೆ ಸಾಕಷ್ಟು ಏನಾಗ್ತದ ಲಾಸ್ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬಾನೇ ಇರ್ತೈತಿ. ಹಾಗಾಗಿ ದಯವಿಟ್ಟು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನಪ್ಪಾ ಆ ತರ ಎಲ್ಲ ಆಕ್ಟಿವಿಟಿಗಳನ್ನ ಕಂಪ್ಲೀಟ್ ಆಗಿ ಪರ್ಫೆಕ್ಟ್ ಆಗಿ ತಿಳಿಸ್ಕೊಡುವಂತ ಪ್ರಯತ್ನ, ತಿಳ್ಕುವಂತ ಪ್ರಯತ್ನ ವಿದ್ಯಾರ್ಥಿಗಳು ಮಾಡ್ಲಿ ಅಂತ ಹೇಳ್ತಾ, ಎಸ್ ಮುಂದಿನ ಭಾಗದಲ್ಲಿ ಸೂಪರ್ ಸಲುವಾಗಿ ಮೀಟ್ ಆಗೋಣ. ಸ್ಟಡಿ ಮಾಡ್ತಾ ಇರಿ. ವಂದನೆಗಳು. Thank you, thank you one and all.